ದಿನ ದಿನ ನರಕ ಆಗ್ತಾ ಇದೆ. ಎಷ್ಟು ಹೋರಾಟ ಮಾಡಿದ್ರು, ಎಷ್ಟು ಕೇಳ್ಕೊಂಡ್ರು ನಮಗೆ ರಸ್ತೆ ಬರ್ತಾ ಇಲ್ಲ.
ನಾವು ಮಕ್ಕಳನ್ನ ಹಾಕೊಂಡು ಸ್ಕೂಲ್ಗೆ ಡೈಲಿ ಮಾರ್ನಿಂಗು ಈವ್ನಿಂಗು ಓಡಾಡಲೇಬೇಕಾಗತ್ತೆ.
ಎಷ್ಟು ಮನೆಯಲ್ಲಿ ಎಷ್ಟು ಜನಕ್ಕೆ ಆಕ್ಸಿಡೆಂಟ್ ಆಗಿದೆ. So at least provide us good roads.
ರಸ್ತೆಯಲ್ಲಿ ಗುಂಡಿನ, ಗುಂಡಿಯಲ್ಲಿ ರಸ್ತೆನ ಅಂತ ರಸ್ತೆ ಪೂರ್ತಿ ಗುಂಡಿಗಳೇ ಇದೆ. ಒಂದ್ ಹತ್ರನೂ ನಾವು ರಸ್ತೆ ನೋಡಕ್ಕೆ
ರಸ್ತೆ ನಿರ್ಮಾಣ ಮಾಡುವ ತನಕ ಹೋರಾಟ.
ಈ ಮಳೆ ಬಂದರೆ ಅಂತೂ ಹದ್ಗೆಟ್ಟು ಹೋಗಿದಾವೆ ರೋಡ್ಗಳು, ತುಂಬ ಹಳ್ಳೆಗಳು, ತುಂಬ ಓಡಾಡೋಕ್ಕೆ ಆಗಲ್ಲ. ಮತ್ತು ಸ್ವಲ್ಪ ತೇಪೆ ಹಾಕೊಂಡ್ ಬರ್ತಾರೆ, ಮತ್ತೆ ಅದನ್ನು ಕಿತ್ತ ಕಿತ್ತೋಗ್ಬಿಡುತ್ತೆ. ಒಂದು.
Bengaluru I T B T city, Bengaluru silicon city, Bengaluru hitech city ಅಂತೆಲ್ಲ ಕರಿತೇವೆ. ಆದ್ರೆ ಬೆಂಗಳೂರಿನಲ್ಲಿ ಸಂಚರಿಸಬೇಕಾದ್ರೆ ಬೆಂಗಳೂರಿನ ನಿಜ ಸ್ವರೂಪ, ಅಸಲಿ ಬಣ್ಣ ಬಯಲಾಗತ್ತೆ. ಬೆಂಗಳೂರು ಗುಂಡಿಗಳಲ್ಲಿದೆಯಾ ಅಥವಾ ಗುಂಡಿಗಳಲ್ಲಿ ಬೆಂಗಳೂರು ಇದೆಯಾ ಎನ್ನುವಂತ ಯಮಸ್ವರೂಪಿ ಗುಂಡಿಗಳಿಂದ ನಿತ್ಯವೂ ಒಂದಲ್ಲ ಒಂದು ರೀತಿಯಾದಂತಹ ಅಪಘಾತಗಳು ನಡೆಯುತ್ತಲೇ ಇವೆ. ಇನ್ನು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕು ಕೂಡ ಇದಕ್ಕೆ ಹೊರತಾಗಿಲ್ಲ. ಆನೇಕಲ್ ತಾಲೂಕಿನಾದ್ಯಂತವೂ ಕೂಡ ಗುಂಡಿಗಳಿಂದ ಇಡೀ ತಾಲೂಕಿನ ಯಾವುದೇ ರಸ್ತೆಯಲ್ಲೂ ಕೂಡ ಸಂಚರಿಸೋದಕ್ಕೆ ಸಾಧ್ಯವಾಗದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ಬಾರಿ ಈ ಒಂದು ರಸ್ತೆ ಗುಂಡಿಗಳ ಬಗ್ಗೆ ನಿಮ್ಮ bloom TV ವರದಿಯನ್ನ ಪ್ರಸಾರ ಮಾಡಿತ್ತು. ಆದ್ರೂ ಕೂಡ ಈ ಒಂದು ಗುಂಡಿಗಳಿಂದ ಮುಕ್ತಿ ಸಿಕ್ಕಿಲ್ಲ. ಹಾಗಾಗಿ ಇಂದು ಆನೇಕಲ್ ಪಟ್ಟಣದಲ್ಲಿ ಸ್ವಯಂ ಪ್ರೇರಿತರಾಗಿ ಆನೇಕಲ್ ಪಟ್ಟಣದ ಸುತ್ತಮುತ್ತಲು ಇರ್ತಕ್ಕಂತಹ ಎಲ್ಲ ಪ್ರದೇಶಗಳಿಂದಲೂ ಕೂಡ ನೂರಾರು ಸಂಖ್ಯೆಯಲ್ಲಿನ I T B T ಟೆಕ್ಕಿಗಳು, ಸಾರ್ವಜನಿಕರು, ರೈತರು ಎಲ್ಲರೂ ಕೂಡ ಈ ಒಂದು ರೋಡಥಾನ್ ನಡೆಸಿ ಗುಂಡಿಗಳಿಂದ ನಮ್ಮನ್ನ ಬಚಾವ್ ಮಾಡಿ ಗುಂಡಿ ಮುಕ್ತ ರಸ್ತೆಗಾಗಿ ರೋಡಾಥಾನ್ ಎನ್ನುವಂತ ಪ್ರತಿಭಟನೆಯನ್ನ ನಡೆಸಿದರು. ರೋಡಥಾನ್ ನಲ್ಲಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಹಾಕಿ ನಮಗೆ ರಸ್ತೆಗಳನ್ನ ಸರಿ ಮಾಡಿಕೊಡಿ ಅಂತೇಳಿ ಆಗ್ರಹಿಸಿದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಘೋಷಣೆಗಳನ್ನ ಹಾಕಿದರು ಮತ್ತು ಸರ್ಕಾರದ ವಿರುದ್ಧ ಕಿಡಿಕಾರಿದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ರಸ್ತೆಗಳಲ್ಲಿ ಗುಂಡಿಗಳ, ಗುಂಡಿಗಳಲ್ಲಿ ರಸ್ತೆನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ I T B T ಮತ್ತು ರೈತರಿಂದ ತೀವ್ರ ಆಕ್ರೋಶ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
Rodathon for good road. Rodathon for good road. Rodathon for good road. Rodathon for good road. ಬೇಕೇ ಬೇಕು, ರಸ್ತೆ ಬೇಕು. ಒಗ್ಗಟ್ಟೇ ಇರಲಿ.
ರಸ್ತೆ ನಿರ್ಮಾಣ ಮಾಡುವ ತನಕ ಹೋರಾಟ. ರಸ್ತೆ ನಿರ್ಮಾಣವಾಗಲೇಬೇಕು. ಸಿಂಗೇನಗ್ರಹಾರ
ಹೌದು, ಹದಗೆಟ್ಟ ರಸ್ತೆಗಳನ್ನ ಸರಿಪಡಿಸುವಂತೆ ಒತ್ತಾಯಿಸಿ ರೈತರೊಂದಿಗೆ ನೂರಾರು I T B T ಮಂದಿ ಸೇರ್ಕೊಂಡು ಇವತ್ತು ಬೆಂಗಳೂರು ಹೊರವಲಯ ಆನೇಕಲ್ ಪಟ್ಟಣದ ಎ ಎಸ್ ಬಿ ಕಾಲೇಜು ಮುಂಭಾಗದ ಮೈದಾನದಿಂದ ರೋಡಾಥಾನ್ ನಡೆಸಿ, ಈ ಒಂದು ರೋಡಾಥಾನ್ ಪ್ರತಿಭಟನೆಯಲ್ಲಿ ಸರ್ಕಾರದ ವಿರುದ್ಧ ಮತ್ತು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ, ಘೋಷಣೆಗಳನ್ನ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ, ಈ ಸಂದರ್ಭದಲ್ಲಿ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಕೈಯಲ್ಲಿ ಪೋಸ್ಟರ್ಗಳನ್ನು ಹಿಡಿದು ಸರ್ಕಾರಕ್ಕೆ ಇಡೀ ಶಾಪ ಹಾಕಿದ್ದು ಹೀಗೆ.
ಸೊಳ್ಳಾಪುರ ತನಕ ರಸ್ತೆ ನಿರ್ಮಾಣವಾಗಲೇಬೇಕು. ತಾಲೂಕಿನಲ್ಲಿ ಹದಗೆಟ್ಟಿರೋ ರಸ್ತೆಗಳು ನಿರ್ಮಾಣ ಮಾಡುವ ತನಕ ಹೋರಾಟ ಬೇಕೇ ಬೇಕು. ನಾಗ ಜನವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ನಾಗರಿಕ ಸೌಲಭ್ಯಗಳಿಲ್ಲದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಚಂದಾಪುರದಿಂದ ಕೂಡಲೇ ಜಾರಿ ಆಗಲೇಬೇಕು.
ಹೌದು, ಇಡೀ ತಾಲೂಕಿನಾದ್ಯಂತ ರಸ್ತೆಗಳೆಲ್ಲವೂ ಕೂಡ ಗುಂಡಿಮಯವಾಗಿದೆ. ರಸ್ತೆಯಲ್ಲಿ ನಿತ್ಯವೂ ನರಕಯಾತನೆ, ಹದಗೆಟ್ಟ ರಸ್ತೆಗಳಿಂದ ಶಾಲಾ ಬಸ್ಸುಗಳು ಅಪಘಾತಕ್ಕೀಡಾಗ್ತಿದೆ. ಮಕ್ಕಳು ತಮ್ಮ ಜೀವವನ್ನ ಅಂಗೈಲಿಡ್ಕೊಂಡು ನಡೆಯುವಂತ ಪರಿಸ್ಥಿತಿಯಾಗಿದೆ. ಎತ್ತ ನೋಡಿದರೂ ಕೂಡ ರಸ್ತೆಗಳಲ್ಲಿ ಓಡಾಡೋದಕ್ಕೆ ಸಾಧ್ಯವೇ ಇಲ್ಲದಂತ ಪರಿಸ್ಥಿತಿ. ನಿತ್ಯವೂ ಕೂಡ ಇಲ್ಲಿನ ಜನಪ್ರತಿನಿಧಿಗಳು ಇದೇ ರಸ್ತೆಯಲ್ಲಿ ಓಡಾಡಿದ್ರು ಅವ್ರಿಗೇನು ಗೊತ್ತೇ ಇಲ್ವಂತೆ ಜಾಣ ಕಿವುಡು ಜಾಣ ಕುರುಡುತನ ಮೆರೆತಿದ್ದಾರೆ ಅಂತೇಳಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ದಿನ ಇದು ಎಷ್ಟು ಕಷ್ಟ ಆಗ್ತಾ ಇದೆ, ದಿನ ದಿನ ಸಂಕಟ, ದಿನ ದಿನ ನರಕ ಆಗ್ತಾ ಇದೆ. ಎಷ್ಟು ಹೋರಾಟ ಮಾಡಿದ್ರು, ಎಷ್ಟು ಕೇಳ್ಕೊಂಡ್ರು ನಮಗೆ ರಸ್ತೆ ಬರ್ತಾ ಇಲ್ಲ. ಚಿಕ್ಕ ಮಕ್ಕಳು ಟ್ರಾವೆಲ್ ಮಾಡ್ತಾ ಇರ್ತಾರೆ ದಿನ. ಆ ಬಸ್ ಒಂದಿನ ಬಸ್ಸೇ ಬಿದ್ದೋಗಿತ್ತು. ಆ ಬಸ್ಸಿನ ಮಕ್ಕಳಿಗೆ ಏನಾದರೂ ಅನಾಹುತ ಆಗಿದ್ರೆ ಯಾರು ಸಹ ಹೊಣೆ ಇದಕ್ಕೆ? ದಿನ ಎಮ್ ಎಲ್ ಎಗಳು, ಎಂ ಪಿಗಳು ಎಲ್ಲರೂ ಇದೇ ರೋಡಲ್ಲೇ ಓಡಾಡ್ತಾ ಇದ್ದಾರೆ. ರಸ್ತೆ ಕಿತ್ಕೊಂಡು ಹೋಗಿದ್ರು ಅವ್ರು ಏನು ಕೇರ್ ಮಾಡ್ತಾ ಇಲ್ಲ.
ಸರ್, ಒಂದ್ ಕಡೆಯಿಂದ ರೋಡ್
ಒಂದು ನಿಮಿಷ, ಅವ್ರು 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 ಮಾತಾಡಲಿ, ಆಮೇಲೆ ನೀವು ಮಾತಾಡಿ ಮೇಡಮ್, ಆಮೇಲೆ ತಗೊಳ್ತೀನಿ.
ಕಿತ್ಕೊಂಡು ಹೋಗಿದ್ರು ಅವ್ರು ಏನೂ ಕೇರ್ ಮಾತಾಡ್ ಮಾಡ್ತಾ ಇಲ್ಲ. ಇದಕ್ಕೆಲ್ಲ ಯಾರು ಹೊಣೆ? ದಿನ ನಾವು ಎದ್ದು ಬಿದ್ದು ಶಾಲೆಗೆ ಮಕ್ಕಳನ್ನ ಬಿಡೋದಕ್ಕಾಗಲಿ ಕರ್ಕೊಂಬರೋದಕ್ಕಾಗಲಿ ಹೋಗಲೇಬೇಕಾಗುತ್ತೆ. ಮಕ್ಕಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಕೆಲ್ಸಕ್ಕೆ ಹೋಗೋದಕ್ಕೆ ಪ್ರತಿಯೊಂದಕ್ಕೂ ಅವಸ್ಥೆನೇ ಆಗಿದೆ ಇದು. ಇದು ನಮಗೊಂದು ಅರ್ಥ ಆಗ್ತಾ ಇಲ್ಲ, ರಸ್ತೆಯಲ್ಲಿ ಗುಂಡಿನ, ಗುಂಡಿಯಲ್ಲಿ ರಸ್ತೆನಾ ಅಂತ. ರಸ್ತೆ ಪೂರ್ತಿ ಗುಂಡಿಗಳೇ ಇದೆ, ಒಂದು ಹತ್ರನೂ ನಾವು ರಸ್ತೆ ನೋಡೋಕ್ಕೆ.
ಸರ್, ನಾವು ಎಷ್ಟು ಒಂದು ಮೂರು ವರ್ಷದಿಂದ ಇಲ್ಲೇ ಓಡಾಡ್ಕೊಂಡಿದೀವಿ. ಆನೇಕಲ್ ಸುತ್ತಲೂ ಮುತ್ತಲು ಎಲ್ಲೂ ರೋಡ್ ಚೆನ್ನಾಗಿಲ್ಲ ಸರ್. ನಾವು ಮಕ್ಕಳನ್ನ ಹಾಕೊಂಡು ಸ್ಕೂಲ್ಗೆ ಡೈಲಿ ಮಾರ್ನಿಂಗು ಈವ್ನಿಂಗು ಓಡಾಡಲೇಬೇಕಾಗತ್ತೆ. ತುಂಬ ರೋಡ್ಗಳು ಈ ಮಳೆ ಬಂದರೆ ಅಂತೂ ಹದ್ಗೆಟ್ಟೋಗಿದಾವೆ ರೋಡ್ಗಳು, ತುಂಬ ಹಳ್ಳೆಗಳು, ತುಂಬ ಓಡಾಡೋಕ್ಕೆ ಆಗಲ್ಲ. ಮತ್ತೆ ಅವರು ಹಾಕ್ತಾರೆ ಸರ್, ನಾವು ಕೇಳಿದಾಗ ಹಾಕ್ತಾರೆ, ಸ್ವಲ್ಪ ತ್ಯಾಪೆ ಹಾಕೊಂಡ್ ಬರ್ತಾರೆ, ಮತ್ತೆ ಅದನ್ನ ಕಿತ್ತ ಕಿತ್ತೋಗ್ಬಿಡುತ್ತೆ. ಒಂದು ಮಳೆ ಬಂತು ಅಂದರೆ ಎಲ್ಲ ಹಳ್ಳ ಬಿದ್ದೋಗ್ಬಿಡುತ್ತೆ ಸರ್. ಏನಂತ ಅವ್ರು ಅಷ್ಟಷ್ಟು ತ್ಯಾಪೆ ಹಾಕೊಂಬಂದ್ರೆ ಏನು ಸರ್, ಏನಾಗುತ್ತೆ ಹೇಳಿ? ನಮ್ಮ ಹತ್ರ ಅಷ್ಟೊಂದು ಟ್ಯಾಕ್ಸ್ ಎಲ್ಲ ಕಟ್ಟಿಸ್ಕೊಂತಾರೆ, ಏನು ನಾವೇನು ಯಾರನ್ನ ಕೇಳೋದು ಅದನ್ನ ಹೇಳಿ
ಸುಮಾರು ಜನ ಕೈ ಹಳ್ಳಗುಂಡಿಲಿ ಬಿದ್ದು ಕೈ ಕಾಲು ಮುರ್ಕೊಂಡು ಇವಾಗ
ಸರ್? ನಾನೇ ಬಿದ್ದಿದ್ದೀನಿ ಸರ್, ಎಕ್ಸಾಂಪಲ್ ನಾನೇ ಬಿದ್ದಿದ್ದೀನಿ. ಈಗ ಒಂದು ಟ್ವೆಂಟಿ ಡೇಸ್ ಆಯಿತು, ನಾನೇ ಮಗುನ ಹಾಕೊಂಡು ಬಿದ್ದು ಬಂದಿದ್ದೀನಿ ಸರ್. ನಾನೇ ಅದಕ್ಕೆ ಎಕ್ಸಾಂಪಲ್ಲು. ಯಾರನ್ನ ಕೇಳೋದು, ಎಷ್ಟು ಅಂತ ಕೇಳ್ಕೊಳ್ಳೋದು, ಎಲ್ಲೋಗಿ ಕೇಳ್ಕೊಳ್ಳೋದು? ತುಂಬ ರಿಕ್ವೆಸ್ಟ್ ಮಾಡ್ತಾನೆ ಇದ್ದೀವಿ, ಸುಮಾರು ಒಂದು ಎರಡು ವರ್ಷದಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಯಾರು ಕಿವಿಗೆ ಹಾಕೋತಾ ಇಲ್ಲ sir.
ಈ ಈ M L A M P ಅಧಿಕಾರಿಗಳೆಲ್ಲ ಏನು ಮಾಡ್ತಿದ್ದಾರೆ ಮೇಡಮ್?
ಸರ್ ಇವ್ ಅದಕ್ಕೆ ಅದೇ ಸರ್, ನೋಡಿ ಸರ್, ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಟ್ಯಾಕ್ಸ್ ಪೇ ಮಾಡಿದ್ರು ಅವರು ನಮಗೇನು ಅವರು ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂದರೆ ನಾವು ಇನ್ನೇನು ಎಲ್ಲಿ ಎಲ್ಲಿ ಏನಕ್ಕೆ ಇಳಿಬೇಕು ಹೇಳಿ?
ಮೂಲಭೂತ ಸೌಕರ್ಯ
ಧರಣಿಕ್ಕೂ ಎಲ್ಲರೂ ಈಗ ಬಂದು ಇಲ್ಲಿ ಕೂತಿದ್ದಾರೆ ಅಂದರೆ ಕೆಲಸ ಕಾರ್ಯ ಬಿಟ್ಟು ಮಕ್ಕಳನ್ನ ಬಿಟ್ಟು ಮನೆಗಳಲ್ಲಿ ನಾವು ಆ ಮಾರ್ನಿಂಗ್ ಬಂದು ಇಲ್ಲಿ ನಿಂತ್ಕೊಳ್ಳೋ ಅಂತ ಪರಿಸ್ಥಿತಿ ತಂದಿಟ್ಟಿದ್ದಾರೆ ಅವ್ರು ನಮಗೆ ಸರ್.
ಆಗಿದೆ.
ಎಲ್ಲಿ ಹೋದ್ರು ನೀವು ನಮ್ಮ ಕ ಎಲ್ಲಿ ಹೋದ್ರು ಸರ್, ನಾನು ಬಂದು ಅನಂತ್ ನಗರ್ ಸೈಡ್ ಇರೋದು, ಎಲ್ಲೋದ್ರೂ ನಿಮಗೆ ರೋಡ್ಗಳೆಲ್ಲ ಕಡೆ ಕಿತ್ತೋಗಿದೆ ಸರ್, ಬಿದ್ದು ಎದ್ದು ಬರೋದೇ ಆಗಿದೆ. ಹೊಸಬ್ರು ಬಂದರೆ ಅಂತೂ ನಿಜವಾಗ್ಲೂ ಅವರು ಹಿಂದೆ ಸರ್, ನಾನು ಬರ್ತಾ ಇದ್ದೀನಿ, ದೊಡ್ಡ ಹಳ್ಳ ಬರ್ತಾ ಇದ್ದೀನಿ, ಸಡನ್ನಾಗಿ ಬ್ರೇಕ್ ಹಾಕ್ದೆ, ಹಿಂದೆಗಡೆಯಿಂದ ದೊಡ್ಡ ಲಾರಿ, ನಾನು ಸತ್ತಿದ್ದಿದ್ರೆ ಹೇಳಿ ಸರ್, ಅದಕ್ಕೆ ಯಾರು ಹೊಣೆ ಹೇಳಿ? ಸತ್ ಸತ್ರೆ ಅವ್ರಿಗೇನು ಏನು ಬೇಕಾಗಿಲ್ಲ ಸರ್. ಅವ್ರಿಗೇನು ಅವ್ರು ಅವ್ರು ಅವ್ರಿಗೇನಂದ್ರೆ ಎಷ್ಟು ಜನ ನೋವು ತಿಂತಾರೆ ಸರ್ ಇದರಿಂದ. ಹೌದು ಸರ್, ಆ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಅವ್ರು ಬರ್ತಾರೆ, ಆಮೇಲೆ ಅವ್ರ ಕಿವಿಗೆ ಹಾಕೊಳ್ಳಲ್ಲ, ಏನು ಅವ್ರಿಗೆ ಬೇಕಾಗಿಲ್ಲ.
ಸೌಕರ್ಯ ಕೊಡ್ತೀನಿ
ಆ ಎಲೆಕ್ಷನ್ ಟೈಮಲ್ಲಿ ಜನಗಳು ನೆನಪಾಗ್ತಾರೆ, ಆಮೇಲೆ ಏನು ಅವ್ರಿಗೆ ನೆನಪಿಲ್ಲ, ನಮ್ದು ಏನು ನೆನಪಿರಲ್ಲ ಸರ್.
ಇನ್ನು ಗುಂಡಿಗಳ ರಸ್ತೆಯಲ್ಲಿ ನಿತ್ಯವೂ ಕೂಡ ಮಕ್ಕಳು ಹರಸಾಹಸ ಪಟ್ಟು ಶಾಲೆಗಳಿಗೆ ಹೋಗ್ಬೇಕಾಗಿದೆ. ಗುಂಡಿಗಳಿಗೆ ನೆಪಮಾತ್ರಕ್ಕೆ ಡಾಂಬರ್ ತೇಪೆ ಹಾಕ್ತಾರೆ, ಮಳೆ ಬಂದ್ರೆ ಅದು ಕೂಡ ಕಿತ್ತೋಗುತ್ತೆ. ನಾವು ಟ್ಯಾಕ್ಸ್ ಕಟ್ತೇವೆ, ನಾವು ವಾಹನಗಳಿಗೂ ಟ್ಯಾಕ್ಸ್ ಕಟ್ತೇವೆ, ರಸ್ತೆಗಳಿಗೂ ಟ್ಯಾಕ್ಸ್ ಕಟ್ಟಿದ್ರೂ ಕೂಡ ನಮಗೆ ಇದ್ಯಾವುದು ಕೂಡ ಲೆಕ್ಕಕ್ಕೆ ಇಲ್ಲದಂತೆ ಸರ್ಕಾರಗಳು ಮತ್ತು ಅಧಿಕಾರಿಗಳು, ಜನಪ್ರತಿನಿಧಿಗಳು ನಡ್ಕೊಳ್ತಿದ್ದಾರೆ ಅಂತೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಚೆನ್ನಾಗಿ ಮಾಡಬೇಕು. ಮಾಡಿದ್ರು ಟೆಂಪ್ರರಿ ಮಾಡಿರ್ತಾರೆ, ಎಲ್ಲ ಗುಂಡಿ ಮುಚ್ತಾರೆ, ಹೋಗ್ಬಿಡ್ತಾರೆ. ತುಂಬ ಆಕ್ಸಿಡೆಂಟ್ ಆಗಿದಾವೆ, ಭಾಳಷ್ಟು ಜನ ಮನೆಯಲ್ಲೆಲ್ಲ ಕೈಯೆಲ್ಲ ಫ್ರ್ಯಾಕ್ಚರ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ತುಂಬ ಕಷ್ಟ ಆಗ್ತಿದೆ. ನಾವು ಇವತ್ತೆಲ್ಲ ಕೆಲಸ ಬಿಟ್ಟು ಇಲ್ಲಿ ಬಂದಿದ್ದೇವೆ. ನಾವು ಎಲ್ಲ ಲೇಡೀಸ್ ಬಂದೇವಿ, ಎಲ್ಲ ಅಪಾರ್ಟ್ಮೆಂಟ್ಸ್ ಒಟ್ಟಿಗೆ ಸೇರ್ಕೊಂಡು ಬಂದಿದ್ದೇವೆ.
ರೈತರು.
ನಾವು ತುಂಬ ನೊಂದ್ಕೊಂಡು ಬಂದಿದ್ದೇವೆ, ಬೇಜಾರು ಮಾಡ್ಕೊಂಡು ಬಂದಿದ್ದೇವೆ. ನಾವು ನಾವೇನು ಜಾಸ್ತಿ ಏನು ಕೇಳ್ತಾ ಇರಲ್ಲ, ಒಂದು ಇನ್ಫ್ರಾಸ್ಟ್ರಕ್ಚರ್, ಒಂದು ರೋಡ್ ಇರಬೇಕಲ್ಲ ಸ್ಕೂಲಿಗೆ ಹೋಗೋಕೆ. ಎಷ್ಟುಕೊಂಡು ಸ್ಕೂಲ್ಸ್ ಇದೆ, ಎಷ್ಟು ಮಕ್ಕಳು ಕಷ್ಟಪಡ್ತಿದ್ದಾರೆ, ಎಷ್ಟು ಪೇರೆಂಟ್ಸ್ ಕಷ್ಟಪಡ್ತಿದ್ದಾರೆ, ಎಷ್ಟು ಮನೆಯಲ್ಲಿ ಎಷ್ಟು ಜನಕ್ಕೆ ಆಕ್ಸಿಡೆಂಟ್ ಆಗಿದೆ. So at least provide us good roads. Roads ಆದರೂ ನಮಗೆ ಬೇಕಲ್ಲ. ಇಷ್ಟು ನಮ್ಗೆ ಮೂ ಮೇನ್ ಕೇಳೋದು ತಪ್ಪೇನಿಲ್ಲಲ್ಲ ನಾವು ಹೇಳೋದ್ರಲ್ಲೇ.
ಅಲ್ಲ, ಇದರಿಂದ ಹಳ್ಳಗುಂಡಿಲಿ ಬಿದ್ದು ಅಮಾಯಕ ಜೀವಗಳು ಬಲಿ ಆಗ್ತಿದೆ,
ಈ ತುಂಬ ಜನ ಆಗಿದ್ದಾರೆ ಮನೆಯಲ್ಲಿ, ತುಂಬ ಜನಕ್ಕಾಗಿದೆ, ಪ್ರತಿಯೊಂದು ಮನೆಯಲ್ಲಾಗಿದೆ. ಎಲ್ಲರೂ ಎಲ್ಲರೂ ಭಯ ಪಡ್ತಿದ್ದಾರೆ. ಆಫೀಸಿಗೆ ಹೋದ್ರೆ ಬರೋದು ನಾವು ಬ ವೇಟ್ ಮಾಡ್ತಾ ಇರ್ತೀವಿ ಎಲ್ಲರೂ ಮನೆಯಲ್ಲಿ ವಾಪಸ್ ಯಾವಾಗ ಬರ್ತಾರ ಅಂಥೇಳಿ.
ಗ್ಯಾರಂಟಿ ಇಲ್ಲ. ಅಷ್ಟೊಂದು ಭಯ ಆಗುತ್ತೆ.
ಅಷ್ಟೊಂದು ಭಯ ಆಗಿಬಿಟ್ಟಿದೆ. ಮಳೆ ಆದ್ರಂತೂ ನಾವು ಹೋಗುವಾಗಿಲ್ಲ. ಕೆಲವೊಂದು ಜನ ಆಫೀಸ್ ವರ್ಕ್ ಫ್ರಮ್ ಹೋಮ್ ತಗೋತಾರೆ, ಸ್ಕೂಲಿಗೆ ಕಳ್ಸಂಗಿಲ್ಲ ಮಕ್ಕಳನ್ನ.
ಕೆಸರು ಗದ್ದೆ ಕೆರೆ ಆಗುತ್ತೆ.
ಏ ತುಂಬ ಭಾಳ ಇದೆ. ನಾವೆಲ್ಲ ಬೇರೆ ಕಡೆ ಇದ್ದು ಬಂದೇವಿ, ಬಟ್ ಬ್ಯಾಂಗ್ಳೂರ್ ಈ ಪ್ಲೇಸ್ ನಾವು electronic city phase two ಫೇ Ananthanagar phase ತ್ರೀನಲ್ಲಿ ಇರೋದು.
ಒಟ್ಟಿನಲ್ಲಿ ಇವತ್ತು ಆನೇಕಲ್ ಪಟ್ಟಣದಲ್ಲಿ ವಿನೂತನವಾಗಿ IT B T ಮಂದಿಯ ಜೊತೆ ರೈತರು ರೋಡಾಥಾನ್ ನಡೆಸಿ ಎಲ್ಲರೂ ಕೂಡ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದಾದರೂ ಕೂಡ ಈ ಒಂದು ಗುಂಡಿಗಳಿಂದ ಆನೇಕಲ್ ತಾಲೂಕು ಮುಕ್ತವಾಗುತ್ತಾ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.